ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋ ಥಂಬ್ನೈಲ್ನಲ್ಲಿ ಈ ಶಾಲೆಗಳಲ್ಲಿ ಶಿಕ್ಷಕರಾಗಿ ನೀವೇನಾದರೂ ಕೆಲಸವನ್ನು ಮಾಡಬೇಕು ಅಂತಂದ್ರೆ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿರಲೇಬೇಕು ಅಂತಕ್ಕಂಥ ಒಂದು ವಿಡಿಯೋ ಸಂಬಂಧಪಟ್ಟಂತ ಶೀರ್ಷಿಕೆಯನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ ನಾನು. ಸೊ ಏನಕ್ಕೆ ಅಂತ ಹೇಳ್ತೀನಿ ನೋಡಿ, ಇದೊಂದು ಕ್ರೈಸ್ ಡಿಪಾರ್ಟ್ಮೆಂಟ್ ಕಾಪಿ, ಇದು ನಿಮಗೆಲ್ಲ ಗೊತ್ತಿದೆ. ಸೊ ಕ್ರೈಸ್ ರಿಕ್ರೂಟ್ಮೆಂಟ್ ಪ್ರಾಸೆಸ್ ಹೇಗಿರುತ್ತೆ, ಇದಕ್ಕೆ ಸಂಬಂಧಪಟ್ಟಾಗಿ ನಾನು ಒಂದಷ್ಟು ವಿಡಿಯೋಗಳನ್ನ ಈಗಾಗಲೇ ನಮ್ಮ ವಾಹಿನಿ ಕಡೆಯಿಂದ ಮಾಡಾಕಿದ್ದೀನಿ ನಾನು. ಇಲ್ಲಿ ಒಂದಷ್ಟು ಕ್ರಮ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ 28ರಿಂದ 35ರ ತನಕ 28 to 35 ಅಂತ ಇದ್ದಾರೆ. ಪ್ರತಿಯೊಂದು ಕ್ರಮ ಸಂಖ್ಯೆ ಮುಂದೆ ಸಬ್ಜೆಕ್ಟ್ ಟೀಚರ್ಸ್ ಅಂದ್ರೆ ವಿಷಯವಾರು ಶಿಕ್ಷಕರ ಹುದ್ದೆಗಳನ್ನು ಹೇಳಿದ್ದಾರೆ. ನೋಡಿ, 28ರ ಮುಂದೆ ಕನ್ನಡ ಭಾಷಾ ಶಿಕ್ಷಕರು ಅಂತಿದೆ. ಅದಾದ್ಮೇಲೆ 29 ಮುಂದೆ ಇಂಗ್ಲಿಷ್ ಭಾಷಾ ಶಿಕ್ಷಕರು, ಹಿಂದಿ ಭಾಷಾ ಶಿಕ್ಷಕರು, ವಿಜ್ಞಾನ ಶಿಕ್ಷಕರು, ಗಣಿತ ಶಿಕ್ಷಕರು, ಸಮಾಜ ವಿಜ್ಞಾನ ಶಿಕ್ಷಕರು, ಗಣಕ ವಿಜ್ಞಾನ ಶಿಕ್ಷಕರು ಮತ್ತೆ ದೈಹಿಕ ಶಿಕ್ಷಣ ಶಿಕ್ಷಕರು ಅಂತ ಹೇಳಿದ್ದಾರೆ. ಏನದು 28ರಿಂದ 35 ಒಂದೊಂದು ಕ್ರಮ ಸಂಖ್ಯೆ, ಅದು ಏನ್ ಹೇಳುತ್ತೆ? ಅದು ನೇಮಕಾತಿ ವಿಧಾನಗಳ ಬಗ್ಗೆ ಹೇಳುತ್ತೆ. ಈಗ ಫಾರ್ ಎಕ್ಸಾಂಪಲ್ 28ನೇ ಕ್ರಮ ಸಂಖ್ಯೆ ಮುಂದೆ ಕನ್ನಡ ಭಾಷಾ ಶಿಕ್ಷಕರು ಅಂತ ಇದೆ. ಆ ಕನ್ನಡ ಭಾಷಾ ಶಿಕ್ಷಕರ ಹುದ್ದೆಯ ಒಂದು ನೇಮಕಾತಿ ವಿಧಾನ ಹೇಗಿರುತ್ತೆ ಅಂತ ತಿಳ್ಕೊಳ್ಳಿಕ್ಕೆ ಅಥವಾ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಆ ಕ್ರಮ ಸಂಖ್ಯೆ ಮುಂದೆ ಆ ಸಬ್ಜೆಕ್ಟ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ, ರೈಟ್ ಸೈಡ್ ಅಬ್ಸರ್ವ್ ಮಾಡಿ. 28ರಿಂದ 35ರವರೆಗಿನ ಕ್ರಮ ಸಂಖ್ಯೆಯಲ್ಲಿನ ಹುದ್ದೆಗೆ ನೇಮಕಾತಿ ವಿಧಾನ, ಸೊ ಅನುಸೂಚಿ 1ರಲ್ಲಿನ ಹುದ್ದೆಯ ಕ್ರಮ ಸಂಖ್ಯೆ ಅಂತ ಅವ್ರು ಕೊಟ್ಟಿರುವಂತದ್ದಲ್ಲಿ. ನೋಡಿ, ಇಲ್ಲಿ ಆಯ್ಕೆ ಪ್ರಾಧಿಕಾರ ಯಾವುದು ಅಂತ ಈ ಕ್ರೈಸ್ ರಿಕ್ರೂಟ್ಮೆಂಟ್ ಏನಿದೆ, ಸೊ ಇಲ್ಲಿ ವಸತಿ ಶಾಲೆಗಳು ಅಂತ ಬರುತ್ತೆ ಕ್ರೈಸ್ ರಿಕ್ರೂಟ್ಮೆಂಟ್ ಅಲ್ಲಿ. ಅಲ್ಲಿ ಆ ವಸತಿ ಶಾಲೆಗಳು ಅಲ್ಲಿ ಟೀಚರ್ಸ್ ಆಗ್ಬೇಕು ಅಂತ ಯಾರಾದ್ರೂ ಇಚ್ಛೆ ಪಟ್ರೆ ಎಕ್ಸಾಮ್ ಅನ್ನ ಫೇಸ್ ಮಾಡಬೇಕು ಅಂತಂದ್ರೆ ಆ TET ಅನ್ನ ಅಲ್ಲಿ ಕಂಪಲ್ಸರಿ ಮಾಡಿದ್ದಾರೆ, ತೇರ್ಗಡೆ ಆಗ್ಲೇಬೇಕು ಅಂತ ಹೇಳ್ತೀನಿ ಎಲ್ಲವನ್ನ ನಿಮ್ಗೆ. ಈಗ ನೋಡಿ, ಆಯ್ಕೆ ಪ್ರಾಧಿಕಾರ ಯಾವ್ದಾಗುತ್ತೆ ಇದಕ್ಕೆಲ್ಲ? ಕರ್ನಾಟಕ ಲೋಕಸೇವಾ ಆಯೋಗ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಥವಾ ಕರ್ನಾಟಕ ಸರ್ಕಾರದಿಂದ ಅಂಗೀಕರಿಸಿದ ಸಕ್ಷಮ ಪ್ರಾಧಿಕಾರದ ಮೂಲಕ ಆ ಈ ಕೆಳಕಂಡಂತೆ ಆಯ್ಕೆ ಮಾಡಲು ಕ್ರಮವಹಿಸುವುದು. ಆ ಈ ಕೆಳಕಂಡಂತೆ ಅಂದ್ರೆ ಅಲ್ಲಿ ಒಂದಷ್ಟು ವಿಚಾರಗಳಿರುತ್ತೆ ಆ ಒಂದು ಕಾಲಂನಲ್ಲಿ, ಈ ಅಂದ್ರೆ ಆ ಕಾಲಮಲ್ಲಿ ಒಂದಷ್ಟು ವಿಷಯಗಳಿರುತ್ತೆ. ಸೊ ಆಸ್ ಪರ್ that ಅಲ್ಲಿ ಆಯ್ಕೆ ಮಾಡಲಿಕ್ಕೆ ಕ್ರಮವಹಿಸುವುದು ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ ಹೇಳ್ತಾರೆ ಈಗ ನೆಕ್ಸ್ಟ್ ಪಾಯಿಂಟ್ ಅಲ್ಲಿ, ಆಯ್ಕೆ ಪ್ರಾಧಿಕಾರವು ಸಂಯೋಜಿತ ಸ್ಪರ್ಧಾತ್ಮಕ ಪರೀಕ್ಷೆಯ ಮುಖಾಂತರ, ನೋಡಿ ಇಲ್ಲಿ 28ರಿಂದ 35ರ ತನಕ ಯಾವೆಲ್ಲ ಸಬ್ಜೆಕ್ಟ್ ಇದೆ ಆ ಎಲ್ಲಾ ವಿಷಯಗಳಿಗೆ ಆ ಕ್ರಮಾಂಕಗಳಲ್ಲಿನ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವುದು. ಸಂದರ್ಶನಗಳ ಮೂಲಕ ಆಯ್ಕೆಗೆ ಅವಕಾಶವಿರುವುದಿಲ್ಲ. ಯಾವುದೇ ರೀತಿಯ ಇಂಟರ್ವ್ಯೂಸ್ ಇರುವುದಿಲ್ಲ ಇಲ್ಲಿ. ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕವಾಗಿಯೇ ಆಯ್ಕೆ ಪ್ರಕ್ರಿಯೆ ನಡೆಯುವಂಥದ್ದು ಕ್ರೈಸ್ ರಿಕ್ರೂಟ್ಮೆಂಟ್ ಅಲ್ಲಿ. ಇನ್ನು ಕೊನೆಯ paragraph, that is very important. ಇಲ್ಲಿ ನಾನು ಹೇಳಿದ್ನಲ್ಲ ಅವಾಗಲೇ TET compulsory ಅಂತ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಡೀಟೇಲ್ಸ್ ಇದೆ. ಪರೀಕ್ಷಾ ಪ್ರಾಧಿಕಾರವು ಅನುಸೂಚಿ 1ರಲ್ಲಿನ ಹುದ್ದೆಯ ಕ್ರಮ ಸಂಖ್ಯೆ 28, 29, 30, 31, 32 ಮತ್ತು 33ರವರೆಗಿನ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಕರ್ನಾಟಕ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಇಲಾಖೆ ನಡೆಸುವ ಶಿಕ್ಷಕರ ಅರ್ಹತಾ ಪರೀಕ್ಷೆ TET ಪತ್ರಿಕೆ 2 ಅಥವಾ Central Board of Secondary Education ರವರಿಂದ ನಡೆಸತಕ್ಕಂಥ ಕೇಂದ್ರ ಶಿಕ್ಷಕರ ಅರ್ಹತಾ ಪರೀಕ್ಷೆ ಆ CTET ಅರ್ಹತೆ ಹೊಂದಿದವರನ್ನ ಮಾತ್ರ ಇಲ್ಲಿ ನಾವು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು ಸ್ಟೇಟ್ ಗೌರ್ಮೆಂಟ್ ಕಾಲ್ಫರ್ ಮಾಡ್ತಕ್ಕಂಥ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ತೇರ್ಗಡೆ ಆಗಿರಬೇಕು, ಮತ್ತೊಂದು ಕೇಂದ್ರ ಸರ್ಕಾರ, so CTET Central Teacher Eligibility Test ಅಂತ ಹೇಳ್ತೀವಿ ನಾವು, ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ, ಅದರಲ್ಲಿ ತೇರ್ಗಡೆ ಆಗಿರಬೇಕು. ಎರಡರಲ್ಲಿ ಯಾವುದೇ ಒಂದು ಪರೀಕ್ಷೆಯಲ್ಲಿ ನೀವು ಉತ್ತೀರ್ಣರಾಗಿದ್ರು ಈ ಒಂದು ಸಬ್ಜೆಕ್ಟ್ಗೆ ನೀವು ಎಕ್ಸಾಮ್ ಬರಲಿಕ್ಕೆ ಅವಕಾಶ ಇದೆ ಅಂತ. ಅದಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಕನ್ಸಿಡರ್ ಮಾಡಲ್ಲ, ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಆಗಲ್ಲ ಅಂತ ಆಗುತ್ತೆ ಅವಾಗ. ನೋಡಿ, ಇಲ್ಲಿ ಕೊನೆದು ಹೇಳಿದರೆ ಇಲ್ಲಿ ಕ್ರಮ ಸಂಖ್ಯೆ 28, 29, 30, 31, 32, 33, 34 ಮತ್ತು 35ರ ಹುದ್ದೆಗಳಿಗೆ ನಿಗದಿಪಡಿಸಿದ ಅರ್ಹತಾ ಮಾನದಂಡಗಳು ಅಂದ್ರೆ ಶೈಕ್ಷಣಿಕ ವಿದ್ಯಾರ್ಹತೆ ಮತ್ತು ವಯೋಮಿತಿ ಇತ್ಯಾದಿಗಳನ್ನ ಮುಂದೆ ಇದು ಸಣ್ಣ ಸಣ್ಣ ಕಾಪಿಯನ್ನು ಕ್ರಾಪ್ ಮಾಡಿ ಹಾಕಿದ್ರೆ ಇದನ್ನ ಇತ್ಯಾದಿಗಳನ್ನ. ಸೊ ಇಲ್ಲಿ ಬರುತ್ತೆ ಅದು ಕರ್ನಾಟಕ ಸರ್ಕಾರ ಏನು ಅದಕ್ಕೆ ಸಂಬಂಧಪಟ್ಟಂತ ಎಜುಕೇಶನ್ ಕ್ರೈಟೀರಿಯಾ ಬರುತ್ತೆ. ಸೊ ಬೇಸ್ಡ್ ಆನ್ ಇಲ್ಲಿ ನಾವು ರಿಕ್ರೂಟ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಒಂದಂತೂ ನಿಮ್ಗೆ ಅರ್ಥ ಆಗಿದೆ, ಈಗ ವಸತಿ ಶಾಲೆಗಳಲ್ಲಿ ಕ್ರೈಸ್ಟ್ ಡಿಪಾರ್ಟ್ಮೆಂಟ್ ಟೀಚರ್ಸ್ ಹುದ್ದೆಗಳಿಗೆ that means ಒಂದು TET ಆಗಿರಬೇಕು ಅಥವಾ ಇನ್ನೊಂದು CTET ಆಗಿರಬೇಕು ಅಂತ ಇಲ್ಲಿ ಕಂಪಲ್ಸರಿಯನ್ನ ಮಾಡಿದ್ದಾರೆ. ತುಂಬಾ ಜನ ಇದಕ್ಕೆ ಸಂಬಂಧಪಟ್ಟಾಗೆ ಪ್ರಶ್ನೆಯನ್ನು ಹಾಕಿದ್ರು, ಅಲ್ಲಿ ಎಕ್ಸಾಮ್ ಬರೀಬೇಕಾದ್ರೆ TET pass ಆಗಲೇಬೇಕಾ ಅಂತ. ಸೊ 100% ಈಗ TET pass ಆಗಿರಲೇಬೇಕು, ಅದಿಲ್ಲ ಅಂದ್ರೆ CTET pass ಆಗಿರಬೇಕು ಅಂತಕ್ಕಂಥ ಒಂದು ರೂಲ್ಸನ್ನ ಈಗ ಅವರೇ ಮಾಡಿಬಿಟ್ಟಿದ್ದಾರೆ. ನಾನು ಎಷ್ಟೊತ್ತು ಹೇಳಿದಾಗೆ ಇದು ಮತ್ತೊಂದು ಕಾಪಿ ಇದೆ, ಅದು ನಮ್ಮ ಕೈಗೆ ಸಿಕ್ತು ಅಂದ್ರೆ ಅದ್ರ ಬಗ್ಗೆ ಕೂಡ ಒಂದಷ್ಟು ನಿಮಗೆ ವಿಡಿಯೋ ಮಾಡಿ ಮಾಹಿತಿಯನ್ನು ಕೊಡೋ ಪ್ರಯತ್ನ ಮಾಡ್ತೀವಿ. ಸೊ ಇದಿಷ್ಟು ಏನು ಈ ಒಂದು ಕಾಪಿಯಲ್ಲಿ ಇನ್ಫಾರ್ಮೇಷನ್ಸ್ ಇತ್ತು, ಅದನ್ನ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ನಿಮಗೆ ಹೇಳಿದ್ದೀನಿ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.